ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ ನಾಲ್ಕರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿ ಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿ ಸಿ ಒ ಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತಕ್ಕೆ ಸಂಪರ್ಕಿಸಬಹುದು. ಶೆಟ್ಟಳ್ಳಿಯಿಂದ ಚಿಂತಾಮಣಿ ಹಾಗೂ ಶೆಟ್ಟಳ್ಳಿಯಿಂದ ಪಾಲೆಪಲ್ಲಿಗೆ ಹೋಗುವ ರಸ್ತೆ ಹಲವು ವರ್ಷಗಳಿಂದ ಡಾಂಬರು ಕಾಣದೆ ರಸ್ತೆಯ ತುಂಬೆಲ್ಲ ಹಳ್ಳಕೊಳ್ಳಗಳು ಬಿದ್ದು ರಸ್ತೆ ತುಂಬ ಹದಗೆಟ್ಟಿದೆ. ಮಳೆಗಾಲದಲ್ಲಿ ಈ ರಸ್ತೆಯಲ್ಲಿ ಓಡಾಡಬೇಕಾದರೆ ತುಂಬ ತೊಂದರೆಯಾಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ರಸ್ತೆಯನ್ನು ಸರಿಪಡಿಸಿ ಡಾಂಬರೀಕರಣ ಮಾಡಬೇಕೆಂದು ಶೆಟ್ಟಳ್ಳಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಶೆಟ್ಟಳ್ಳಿ ಗ್ರಾಮದಿಂದ ಚಿಂತಾಮಣಿ ಹಾಗೂ ಶೆಟ್ಟಳ್ಳಿಯಿಂದ ಪಾಲಪಲ್ಲಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗಳು ಹಲವು ವರ್ಷಗಳಿಂದ ದುರಸ್ತಿ ಕಾಣದೆ ರಸ್ತೆಗಳ ತುಂಬೆಲ್ಲ ಹಳ್ಳಕೊಳ್ಳಗಳು ಬಿದ್ದು, ಮಳೆಗಾಲದಲ್ಲಿ ರಸ್ತೆಯಲ್ಲಿನ ಹಳ್ಳಕೊಳ್ಳಗಳ ತುಂಬೆಲ್ಲ ಮಳೆ ನೀರು ನಿಂತು ರಸ್ತೆ ಯಾವುದೋ ಹಳ್ಳ ಯಾವುದೋ ಎಂದು ತಿಳಿಯದೆ ವಾಹನ ಸವಾರರು ಪರದಾಡುವಂತಾಗಿದೆ. ಶೆಟ್ಟಳ್ಳಿ ಗ್ರಾಮದಿಂದ ಪ್ರತಿನಿತ್ಯ ಪ್ರಯಾಣಿಕರು ಹಾಗೂ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಚಿಂತಾಮಣಿಗೆ ಹೋಗಿ ಬರಬೇಕಾದರೆ ಹದಗೆಟ್ಟ ರಸ್ತೆಯಲ್ಲಿ ಹರಸಾಹಸ ಮಾಡುವಂತಾಗಿದೆ. ಈ ಬಗ್ಗೆ ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ಗ್ರಾಮಸ್ಥರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ಗ್ರಾಮದಲ್ಲಿ ನಿವಸಿಸ್ತೀವಿ ನಾವು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಮ್ಮ ಈ ಕಡೆ ರಸ್ತೆ ನಿರ್ಮಾಣ ಮಾಡಿಲ್ಲ. ಎಲ್ಲರಿಗೂ ತೊಂದರೆ ಆಗ್ತಿದೆ. ಸುಮಾರು ಜನ ಇಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡವ್ರೆ. ಮೋರಿ ಮೋರಿಗಳು ಅಷ್ಟೇ ಸೊ ಮೋರಿಗಳು ಅಷ್ಟೇ ಸುಮಾರು ಇನ್ನೂ ರಿಪೇರಿ ಮಾಡಿಲ್ಲ.
ಚರಂಡಿ.
ಅದಕ್ಕಾಗಿ ಶಾಸಕರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಸ್ವಲ್ಪ ನಮಗೆಲ್ಲ ಇದು ಕ್ಲೀನ್ ಮಾಡ್ಕೊಡ್ಬೇಕಾಗಿ ವಿನಂತಿ ಮಾಡ್ತೀವಿ.
ರಮೇಶ್ ಅಂತ. ನಮ್ಮ ರಸ್ತೆ ಚೆನ್ನಾಗಿ ತೊಂದರೆ ಜಾಸ್ತಿ ತೊಂದರೆ ಆಗಿದೆ. ಅದರಿಂದ ನಮಗೆ ಶಾಸಕರಾದಂಥ ನಮಗೆ ಮನವಿ ಮಾಡಿ ನಮಗೆ ರಸ್ತೆಯನ್ನು ಮಾಡಿಕೊಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ. ಚರಂಡಿ ರಸ್ತೆ ನಮಗೆ ತೊಂದರೆ ಆಗಿಬಿಟ್ಟಿದೆ. ಅದರಿಂದ ನಮಗೆ ಅನುಕೂಲ ಮಾಡಬೇಕಾದಂತ ನಾವು ಮನವಿ ಮಾಡ್ತೀವಿ. ಚರಂಡಿ ಮತ್ತು ರಸ್ತೆ ಸಿ ಸಿ ರಸ್ತೆಯನ್ನು ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ನಮಗೆ ವಿನಂತಿ.
ವ್ಯವಸ್ಥೆ ಮಾಡಿಕೊಡ್ಬೇಕಾ?
ನಮಸ್ಕಾರ, ನನ್ನ ಹೆಸರು ರಘುನಾಥ್ ರೆಡ್ಡಿ ಅಂತ. ಇದು ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರುವಂಥ ಒಂದು ಶೆಟ್ಟಿಹಳ್ಳಿ. ಇದು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರುತ್ತದೆ. ಸುಮಾರು ಇದು ಒಂದು ಹದಿನಾರು ಹಳ್ಳಿಗಳಿಗೆ ಗ್ರಾಮ ಪಂಚಾಯಿತಿಯ ಪ್ರಮುಖ ಕೇಂದ್ರವಾಗಿದ್ದು, ಇಲ್ಲಿ ಸರಿಸುಮಾರು ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಆ, ಹೆಚ್ಚು ಕಾಲ ಸಮಯವನ್ನು ತೆಗೆದುಕೊಂಡಿರ್ತಾರೆ ಈ ಒಂದು ಸಿ ಸಿ ರಸ್ತೆಯನ್ನು ಹಾಕಲಿಕ್ಕೆ. ತುಂಬ ಹದಗೆಟ್ಟಿದ್ದು, ಇವತ್ತು ಬಹಳಷ್ಟು ಜನರು ಓಡಾಡಲಿಕ್ಕೂ ಸಹ ಬಹಳಷ್ಟು ಆ, ಇಲ್ಲಿ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಚರಂಡಿಯನ್ನು ಸಹ ಬಹಳಷ್ಟು ದುರಸ್ತಿಯನ್ನು ಹೊಂದಿದ್ದು, ಇಲ್ಲಿ ಸಾಂಕ್ರಾಮಿಕ ರೋಗಗಳು ಬಹಳಷ್ಟು ಹರಡ್ತಾ ಇದ್ದಾವೆ. ಇದರ ಬಗ್ಗೆ ಆ, ನಮ್ಮ ಒಂದು ತಾಲೂಕಿನ ಶಾಸಕರು ಹಾಗೂ ಸಚಿವರು ಇದರ ಬಗ್ಗೆ ಕಾಳಜಿಯನ್ನು ವಹಿಸಿ ಇದನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕಾಗಿ ತಮ್ಮಲ್ಲಿ ಸವಿನಯವಾಗಿ ಕೋರುತ್ತೇನೆ.
ನಮ್ಮೂರು ಸುಮಾರು ವರ್ಷದಿಂದ ರೋಡ್ ಇಲ್ಲದೆ ಸೊ ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ. ಓಡಾಡೋಕೆ ಕೂಡ ಆಗಲ್ಲ. ಅದೇ ರೀತಿ ಚರಂಡಿಲಿ ಕೂಡ ನೀರು ಹೋಗ್ತಾ ಇಲ್ಲ. ತುಂಬ ಎಲ್ಲ ಸೊಳ್ಳೆಗಳು, ಜ್ವರ, ಈ ಥರ ಎಲ್ಲ ರೋಗಗಳು ಬರ್ತಾ ಇದ್ದಾವೆ. ಆದ್ದರಿಂದ ಸಚಿವರಾದಂಥ ಎಲ್ಲರೂ ಬಂದು ರೋಡು ಮತ್ತು ಚರಂಡಿಯನ್ನು ಕ್ಲೀನ್ ಮಾಡಿಸಿ ಸ್ವಲ್ಪ ನೀಟಾಗಿ ಮಾಡಬೇಕು. ಜನಗಳು ಒಳ್ಳೆಯ ಒಳ್ಳೆಯ ರೀತಿಯಾಗಿ ಕೆಲಸ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.